ಕ್ರಿಸ್ತನ ಹಿಂಬಾಲಿಸುವವರು ಭೌತಿಕವಾಗಿ ಹೊಡೆದಾಡೋರಲ್ಲ, ಅವರು ಆತ್ಮಿಕದಲ್ಲಿ ಭಯಂಕರವಾದಂಥ ಯುದ್ಧ ಶೂರರು ಯೇಸು ಕ್ರಿಸ್ತ ನಂಬಿವರು. ಅವರು ಪಾಪ ಜೊತೆ ಹೊಡೆದಾಡ್ಬಿಡ್ತಾರೆ, ನಿಮ್ಮ ಜೊತೆ ನಮ್ಮ ಜೊತೆ ನಿಮ್ಮ ಜೊತೆ ಹೊಡೆದಾಡುವಂಥ ಅವಶ್ಯಕತೆ ಏನೈತೆ? ಈ ಲೋಕದಲ್ಲಿ ಬರುವಂಥ ದುಷ್ಟ ಚಟಗಳನ್ನು ಎದುರಿಸಿ ನಿಂತ್ಕೊಳ್ಳುವುದಕ್ಕೆ ಅವರು ಹೋರಾಡ್ತಾ ಇರ್ತಾರೆ ಪ್ರಿಯರೇ. ಇದ್ರ ಜೊತೆ ಹೊಡೆದಾಡೋರಿಗೆ, ಮನುಷ್ಯ ಜೊತೆ ಹೊಡೆದಾಡೋದು, ದೆವ್ವದ ಜೊತೆ ಹೊಡೆದಾಡೋರಿಗೆ ಮನುಷ್ಯ ಜೊತೆ ಹೊಡೆದಾಡೋದು ದೊಡ್ಡ ವಿಷಯನೇ ಇಲ್ಲ ಪ್ರಿಯರೇ. ಆದರೆ ನೀವು ನನ್ನ ಅಣ್ಣ, ನನ್ನ ತಂಗಿ, ನನ್ನ ತಮ್ಮ, ನನ್ನ ತಂದೆ ಥರ, ನನ್ನ ತಾಯಿ ಥರ. ಅದಕ್ಕೇ ಕ್ರೈಸ್ತರು ಎಲ್ಲರಿಗೂ ಮರ್ಯಾದೆ ಕೊಡ್ತಾರೆ ಪ್ರಿಯರೇ. ನಿಮಗೆ ಗೊತ್ತಿಲ್ಲ ನೀವು ನನಗೆ ಏನಾಗಬೇಕು ಅಂತ, ನಿಮಗೆ ಗೊತ್ತಿಲ್ಲ ನಾನು ನಿಮ್ಗೆ ಏನಾಗಬೇಕು, ನೀವು ನನಗೆ ಏನಾಗಬೇಕು ಅಂತ ನಿಮ್ಗೆ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತು ಪ್ರಿಯರೇ. ಯಾಕಂದರೆ ಈ ಬೈಬಲ್ ಹೇಳಿದೆ ಪ್ರಿಯರೇ, ಎಲ್ಲ ಮಾನವರು ಒಂದೇ ಒಂದೇ ತಾಯಿ.